ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಸರ್ಕಾರದಿಂದನೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರೋ ಪ್ರಕಾರ ನಲವತ್ತು ಲಕ್ಷ ಅಂದರೆ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಬಿ ಪಿ ಎಲ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂ ಅಂತಲೇ ಹೇಳ್ಬೋದು. ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಯಾವುದೇ ಒಂದು ಯೋಜನೆಯ ಒಂದು ಸಹಾಯ ಪಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ಗೃಹಲಕ್ಷ್ಮಿ ಆಗಿರ್ಬೋದು, ಇನ್ನಿತರ ಕೃಷಿ ಚಟುವಟಿಕೆಯ ಒಂದು ಸಹಾಯಧನ ಆಗಿರ್ಬೋದು, ಇನ್ನಿತರ ಒಂದು ಯೋಜನೆಗಳ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕಂದ್ರೆ B P L card important ಆಗಿ ಬೇಕೇ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನಮ್ಮ ರಾಜ್ಯದಲ್ಲಿ ಎಂಬತ್ತು percent B P L card ಇದ್ರೆ ಅದರಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರುವ ಜನ ಬಂದ್ಬಿಟ್ಟು ಐದು ಪಾಯಿಂಟ್ ಆರು ಏಳು ಪರ್ಸೆಂಟ್ ಮಾತ್ರ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಐದು ಪಾಯಿಂಟ್ ಆರು ಆರು ಏಳು ಪರ್ಸೆಂಟ್ ಅಂದರೆ ಇವಾಗ ಬಡತನ ರೇಖೆಗಿಂತ ಕಡಿಮೆ ಇರೋರ್ಗಿಂತ ಉಳ್ಳವರೇ ಜಾಸ್ತಿ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ನೋಡಬಹುದು. ಅದರಲ್ಲಿ ಕೂಡ ಉಳ್ಳವರೇ ಜಾಸ್ತಿ ಇರೋದ್ರಿಂದ ಒಂದು ಸರ್ಕಾರಕ್ಕೆ ಜಾಸ್ತಿ ಹೊಡೆತ ಬೀಳ್ತಿದೆ. ಇವಾಗ ಆಲ್ರೆಡಿ ಒಂದು ಹೊಸ ಒಂದು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸೋದಕ್ಕೆ ಬಿಟ್ಟರೆ ನಾವು ಯಾರ್ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಮಾಡಿಸೇ ಇಲ್ಲ, ತಿದ್ದುಪಡಿ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನೆಕ್ಸ್ಟ್ ನಾವು ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಟ್ಟರೆ ಹೊಸ ರೇಷನ್ ಕಾರ್ಡ್ ಅವರು ಕೂಡ ಬಿ ಪಿ ಎಲ್ ಕಾರ್ಡ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಈ ಥರ ಒಂದು ಉಳ್ಳವರೇ ಇವತ್ತು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡ್ರೆ ಸರ್ಕಾರಕ್ಕೆ ಜಾಸ್ತಿ ಹೊಡೆತ ಬೀಳುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲೂ ಕೂಡ ಸರ್ಕಾರದಿಂದನೇ ಮಾನದಂಡಗಳನ್ನ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅನರ್ಹರು ಯಾರ್ಯಾರು, ಅರ್ಹರು ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ದಾರರಾಗಬೇಕಂದ್ರೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳಿದೆ. ಸೊ ಅದನ್ನೆಲ್ಲ ನೋಡೋದಕ್ಕೂ ಮುಂಚೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಇವಾಗ ಕೇವಲ ಬಿ ಪಿ ಎಲ್ ಕಾರ್ಡ್ ರೇಷನ್ಗೋಸ್ಕರ ಅಲ್ಲದೇ ಕೂಡ ಬಿ ಪಿ ಎಲ್ ಕಾರ್ಡಿಂದ ತುಂಬಾನೇ ಯೋಜನೆಯಿಂದ ಒಂದು ಸಹಾಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಉಳ್ಳವರು ಕೂಡ ಈ ಒಂದು ಯೋಜನೆಗಳಿಗೋಸ್ಕರನೇ ಒಂದು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಸರ್ಕಾರದಿಂದನೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲೂ ಕೂಡ ಒಂದು ಹಾಸ್ಟೆಲ್ ಫೀಸ್ ಆಗಿರ್ಬೋದು, ಒಂದು ಹಾಸ್ಪಿಟಲ್ಗಾಗಿರ್ಬೋದು, ಹಾಸ್ಪಿಟಲಲ್ಲಿ ಈ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದರೆ ತುಂಬಾ ಅಂದರೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಕೃಷಿ ಚಟುವಟಿಕೆಯಲ್ಲೂ ಕೂಡ ಒಂದು ಎಂಬತ್ತು ಪರ್ಸೆಂಟ್ ಒಂದು ಸಹಾಯಧನ ಆಗಿರ್ಬೋದು, ಯಾವುದೇ ಯೋಜನೆಯಡಿ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅದರಿಂದ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವುದೇ ಒಂದು ಹಾಸ್ಟೆಲಲ್ಲಿ ನಮಗೆ ಫ್ರೀಯಾಗಿ ಸೀಟ್ ಬೇಕು ಅಂದರೂ ಕೂಡ ನಮಗೆ ಬಿ ಪಿ ಎಲ್ ಕಾರ್ಡ್ ಬೇಕೇ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಎಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಒಂದು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಮೊದಲಿಗೆ ಬಾಗಲಕೋಟೆಯಲ್ಲಿ ಒಂದು ಪಾಯಿಂಟ್ ಒಂದು ಐದು ಲಕ್ಷ ಜನರು ಈ ಒಂದು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲೂ ಕೂಡ ಹದಿನಾಲ್ಕು ಪಾಯಿಂಟ್ ಆರು ಆರು ಐದು ಲಕ್ಷ ಜನ ಫಲಾನುಭವಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬೆಂಗಳೂರಲ್ಲಿ ಹತ್ತು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಕಾರ್ಡನ್ನು ಹೊಂದಿದ್ದಾರೆ, ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ರಾಮರ ರಾಮನಗರದಲ್ಲಿ ಮೂರು ಲಕ್ಷ, ಕೊಪ್ಪಳದಲ್ಲಿ ಮೂರುವರೆ ಲಕ್ಷ, ತುಮಕೂರಲ್ಲಿ ಆರೂವರೆ ಲಕ್ಷ, ಉಡುಪಿಯಲ್ಲಿ ಆರೂವರೆ ಲಕ್ಷ, ಉತ್ತರ ಕನ್ನಡದಲ್ಲಿ ಮೂರು ಲಕ್ಷ, ಯಾದಗಿರಿಯಲ್ಲಿ ಮೂರು ಲಕ್ಷ, ವಿಜಯನಗರದಲ್ಲಿ ಮೂರು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ನೋಡಿದ್ರೆ ಎರಡು ಪಾಯಿಂಟ್ ಮೂರು ಒಂದು ಲಕ್ಷ ಕಾರ್ಡನ್ನು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬೆಳಗಾವಿಯಲ್ಲಿ ಹನ್ನೊಂದು ಲಕ್ಷ, ಬಳ್ಳಾರಿಯಲ್ಲಿ ಎರಡು ಲಕ್ಷ ಕಾರ್ಡನ್ನು ಹೊಂದಿದ್ದಾರೆ. ಬೀದರ್ನಲ್ಲಿ ಮೂರು ಲಕ್ಷ, ವಿಜಯಪುರದಲ್ಲಿ ಐದು ಲಕ್ಷ, ಚಾಮರಾಜನಗರದಲ್ಲಿ ಮೂರು ಲಕ್ಷ, ಚಿಕ್ಕಮಗಳೂರಲ್ಲಿ ಎರಡು ಪಾಯಿಂಟ್ ಆರು ಮೂರು ಲಕ್ಷ ಕಾರ್ಡನ್ನು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಚಿತ್ರದುರ್ಗದಲ್ಲಿ ನಾಲ್ಕು ಲಕ್ಷ, ಚಿಕ್ಕಬಳ್ಳಾಪುರದಲ್ಲಿ ಒಂದು ಮೂರು ಲಕ್ಷ, ದಕ್ಷಿಣ ಕನ್ನಡದಲ್ಲಿ ಎರಡು ಪಾಯಿಂಟ್ ಏಳು ಎಂಟು ಲಕ್ಷವನ್ನು ಹೊಂದಿದ್ದಾರೆ, ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಅದರಲ್ಲೂ ದಾವಣಗೆರೆಯಲ್ಲಿ ಮೂರು ಪಾಯಿಂಟ್ ಏಳು ಎರಡು ಲಕ್ಷವನ್ನು ಹೊಂದಿದ್ದಾರೆ ಬಿ ಪಿ ಎಲ್ ಕಾರ್ಡನ್ನು. ಧಾರವಾಡ ಧಾರವಾಡದಲ್ಲಿ ಮೂರು ಮೂರು ಪಾಯಿಂಟ್ ಎಂಟು ಐದು ಲಕ್ಷವನ್ನು ಹೊಂದಿದ್ದಾರೆ. ಗದಗದಲ್ಲಿ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಐದು ಲಕ್ಷ, ಹಾಗೆ ಕಲಬುರಗಿಯಲ್ಲಿ ಐದು ಪಾಯಿಂಟ್ ಏಳು ಸೊನ್ನೆ ಲಕ್ಷವನ್ನು ಹೊಂದಿದ್ದಾರೆ. ಹಾಸನದಲ್ಲಿ ಐದು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಹಾವೇರಿಯಲ್ಲಿ ನಾಲ್ಕು ಲಕ್ಷ, ಕೊಡಗು ಒಂದು ಪಾಯಿಂಟ್ ಒಂದು ಒಂದು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಕೋಲಾರದಲ್ಲಿ ಮೂರುವರೆ ಲಕ್ಷ, ಮಂಡ್ಯದಲ್ಲಿ ಮೂರು ಲಕ್ಷ, ಹಾಗೆ ಮೈಸೂರಲ್ಲಿ ಏಳು ಲಕ್ಷ, ರಾಯಚೂರಲ್ಲಿ ನಾಲ್ಕೂವರೆ ಲಕ್ಷ ಅಂತ ಹೇಳ್ಬಿಟ್ಟು ನೋಡ್ಬೋದು. ಟೋಟಲ್ ಇದೆಲ್ಲ ಸೇರಿ ನಲವತ್ತು ಲಕ್ಷ ರದ್ದಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದೆಲ್ಲ ಸೇರಿ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ನಾವಿಲ್ಲಿ ಬಿ ಪಿ ಎಲ್ ಕಾರ್ಡ್ ಮಾನದಂಡಗಳು ಅಂದರೆ ಯಾರೆಲ್ಲ ಅನರ್ಹರು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಒಂದು ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು ಅಂತಾನೆ ಹೇಳ್ಬೋದು. ಮೊದಲಿಗೆ ಹೇಳೋದಾದ್ರೆ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು. ನೆಕ್ಸ್ಟ್ ವಾರ್ಷಿಕ ಆದಾಯ ಬಂದು ನಮ್ಮ ಹತ್ರ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಆಗಿರಬೇಕು, ಅದಕ್ಕಿಂತ ಜಾಸ್ತಿ ಆಗಿರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವುದೇ ಸರ್ಕಾರಿ ನೌಕರರಾಗಿರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸರ್ಕಾರಿ ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ನಾವು ಇರಬಾರ್ದು, ಅಂಥವರಿಗೆ ಮಾತ್ರ ಈ ಒಂದು ಬಿ ಪಿ ಎಲ್ ಕಾರ್ಡ್ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ವೈಟ್ ಬೋರ್ಡ್ ಕಾರನ್ನು ಯಾರ್ಯಾರೆಲ್ಲ ಹೊಂದಿರ್ತಾರೆ ಅವರು ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು ನೋಡ್ಬೋದು. ಫೋರ್ ವೀಲರ್ ಯಾರ್ಯಾರ ಹತ್ರ ಇರುತ್ತೋ ಅಂದರೆ ಟ್ರ್ಯಾಕ್ಟರ್ ಇದ್ರೂ ಕೂಡ ಅದು ಈ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವಂತ ಟ್ರ್ಯಾಕ್ಟರ್ ಮತ್ತು ಸ್ವಂತವಾಗಿ ಉಪಕರಣಗಳು, ಕೃಷಿ ಉಪಕರಣ ಅಂದರೆ ಈ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಯಾವುದೇ ಯಾವುದೇ ಒಂದು ಉಪಕರಣ ಆಗಿರ್ಬೋದು, ಅದನ್ನು ಹೊಂದಿರೋರು ಈ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮತ್ತು ಹಲವು ಫ್ಲ್ಯಾಟನ್ನು ಹೊಂದಿರೋರು, ಸಿಟಿಯಲ್ಲಿ ಒಂದೇ ಮನೆಗೆ ಒಂದೇ ಮನೆಯಿಂದ ಜಾಸ್ತಿ ಮನೆಯನ್ನು ಅಂದರೆ ಸೈಟನ್ನು ಹೊಂದಿರೋರು ಇದಕ್ಕೆ ಅನರ್ಹರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ಸ್ವಂತ ಮನೆ ಇರೋರ್ಗು ಅಂದರೆ ಒಂದು ಮೂರ್ನಾಲ್ಕು ಸೈಟ್ ಇರೋರು, ಸಿಟಿಯಲ್ಲಿ ಮೂರ್ನಾಲ್ಕು ಸೈಟ್ ಇರೋರ್ಗೂ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನೋಡಾಯ್ತು. ಇವಾಗ ಜಮೀನು ಕೂಡ ಇವಾಗ ಮೂರು ಎಕರೆಗಿಂತ ಜಮೀನು ಯಾರ ಹತ್ರ ಜಾಸ್ತಿ ಇರುತ್ತೆ, ಮೂರು ಹೆಕ್ಟರ್ಗಿಂತ ಜಾಸ್ತಿ ಜಮೀನು ಯಾರ್ಯಾರೆಲ್ಲ ಹೊಂದಿರ್ತಾರೆ ಅವ್ರಿಗೂ ಕೂಡ ಈ ಬಿ ಪಿ ಎಲ್ ಕಾರ್ಡಿಂದ ಅನರ್ಹರು ಅಂತಾನೆ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಕುಟುಂಬದ ಆದಾಯ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೀರಿರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದು. ಈ ಅಂದರೆ ಈ ಒಂದು ಸೌಲಭ್ಯಗಳನ್ನು ಯಾರೆಲ್ಲ ಪಡ್ಕೊಂಡಿರ್ತೀರಾ, ಯಾರ್ಯಾರೆಲ್ಲ ಆಲ್ರೆಡಿ ಉಳ್ಳವರು ಇದ್ದೀರಾ, ಅವರ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗಾದರೆ ನಾವು ಈ ಥರ ಎಲ್ಲ ಪಡ್ಕೊಂಡಿದ್ದೀವಿ, ನಮ್ಮ ಹತ್ರ four wheeler four wheeler car ಇದೆ, ಅದ್ರ ಜೊತೆಗೆ ಜಮೀನು ಇಟ್ಕೊಂಡಿದ್ದೀವಿ, ಮೂರು ಎಕರೆಗಿಂತ ಜಮೀನು ಇಟ್ಕೊಂಡಿದ್ದೀವಿ ಜಾಸ್ತಿನೇ, ಅದರಲ್ಲೂ ಮೂರು ನಾಲ್ಕು ಸೈಟ್ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತಾಗುತ್ತೆ ಮಾಹಿತಿ ಎಲ್ಲ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗ ಆಲ್ರೆಡಿ ನಿಮ್ಮ ಹತ್ರ ಫೋರ್ ವೀಲರ್ ಕಾರ್ ಇದೆ ಅಂದರೆ ಆರ್ ಟಿ ಒ ಆಫೀಸಿಂದ ಅವರು ಮಾಹಿತಿಯನ್ನು ಪಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಇನ್ಫಾರ್ಮೇಷನನ್ನು ತಗೋತಾರೆ ಅವರು ಅಂತ ಹೇಳ್ಬಿಟ್ಟು ನೋಡ್ಬೋದು. ಆ ಒಂದು ಡಿಪಾರ್ಟ್ಮೆಂಟ್ಗಳಿಗೆ ಮಾಹಿತಿಯನ್ನು ತಿಳಿಸಿ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಸಭೆಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದಿಂದನೂ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೂ ಹೇಳ್ಬಿಟ್ಟು ನೋಡ್ಬೋದು. ಮತ್ತು ನಿಮ್ಮ ಹತ್ರ ಜಮೀನು ಎಷ್ಟು ಎಕರೆ ಇದೆ ಅಂತ ಹೇಳ್ಬಿಟ್ಟು, ಜಾಸ್ತಿ ಮೂರು ಎಕರೆಗಿಂತ ಜಾಸ್ತಿ ಜಮೀನಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಮೈ ಮಾಹಿತಿಯನ್ನು ಪಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರಲ್ಲೂ ಕೂಡ ಎಲ್ಲ ಒಂದು ಯೋಜನೆಗಳಾಗಿರ್ಬೋದು, ಯಾವುದೇ ಒಂದು ಸೌಲಭ್ಯವನ್ನು ನೀವು ಪಡ್ಕೊಳ್ತಿದ್ದೀರಾ, ನಿಮ್ಮ ಹತ್ರ ಉಳ್ಳವರು ಜಾಸ್ತಿ ಇದ್ದೀರಾ ಅಂತ ಹೇಳ್ಬಿಟ್ಟು ನೋಡೋದಾದರೆ ಯಾವುದೇ ಒಂದು ಕಾರ್ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇವಾಗ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ನಿಮ್ಮ ಒಂದು ಮಾಹಿತಿ ಎಲ್ಲವೂ ಕೂಡ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಮಾಹಿತಿಯನ್ನು ಪಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.